ಕೌಚ್ ಕರ್ನಾಟಕದಲ್ಲೂ ಸುನಾಮಿ ಎಬ್ಬಿಸುತ್ತಾ? ಹಾಗಾದ್ರೆ ಇವತ್ತು ಫಿಲಂ ಚೇಂಬರ್ನಲ್ಲಿ ಮೆಗಾ ಮೀಟಿಂಗ್ ಆಗ್ತಾ ಇದೆ. ಸ್ಯಾಂಡಲ್ವುಡ್ ನಟಿಯರಿಗೆ ಈಗಾಗಲೇ ಇನ್ವಿಟೇಷನ್ ಅನ್ನ ಕೊಡಲಾಗಿದೆ. ಮಹಿಳಾ ಆಯೋಗ, ರಾಜ್ಯ ಮಹಿಳಾ ಆಯೋಗದಿಂದ ಕಲಾವಿದೆಯರ ಜೊತೆ ಸಭೆಯನ್ನ ಇವತ್ತು ನಡೆಸಲಾಗುತ್ತೆ. ಒಂದು ಕಡೆ ಕೇರಳದಲ್ಲಿ ಲೈಂಗಿಕ ದೌರ್ಜನ್ಯದ ಅನಾವರಣವನ್ನ ಜಡ್ಜ್ ಕಮಿಟಿ ಮಾಡಿತ್ತು. ಕನ್ನಡ ಸಿನಿಮಾ ರಂಗದಲ್ಲೂ ಇಂಥದ್ದೇ ಸಮಿತಿಯನ್ನ ರಚಿಸಿ ಅಂತ ಹೇಳಿ ಕೆಲವರು ಪಟ್ಟು ಬಿಗಿಪಟ್ಟನ್ನ ಹಿಡಿದಿದ್ರು. ಸಿಎಂ ಅವ್ರನ್ನ ಭೇಟಿಯಾದ್ರು, ಭೇಟಿಯಾಗಿ ಮನವಿಯನ್ನ ಸಲ್ಲಿಸುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಫೈರ್ ಸಂಘಟನೆ ಮತ್ತೊಂದು ಕಡೆ ಕೆಲ ನಟಿಯರು ತಮಗಾದಂತಹ ಅನುಭವಗಳ ಬಗ್ಗೆ ಮಾಹಿತಿಯನ್ನ ನೀಡಲು ಈಗ ಆಯೋಗ ಕೂಡ ಮನವಿ ಮಾಡಿಕೊಂಡಿತ್ತು ಪತ್ರದ ಮೂಲಕ. ಚಿತ್ರದ ರಂಗದಲ್ಲಿ ನಡೀತಾ ಇರುವಂತಹ ಲೈಂಗಿಕ ಶೋಷಣೆ ಬಗ್ಗೆ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ರು. ಚಿತ್ರರಂಗದಲ್ಲಿ ಮಹಿಳೆಯರ ಸಮಸ್ಯೆ ವಿಚಾರವಾಗಿ ಇವತ್ತು ಫಿಲಂ ಚೇಂಬರ್ನಲ್ಲಿ ಸಭೆ ನಡೆಸಬೇಕು ಅನ್ನುವಂತಹ ತೀರ್ಮಾನ ಆಗಿದೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ನಾಗಲಕ್ಷ್ಮಿ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ನಡೆಸಬೇಕು ಅನ್ನುವಂತಹ ಪ್ಲಾನ್ ಆಗಿರುವಂತದ್ದು. ಹೀಗಾಗಿ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಫಿಲಂ ಚೇಂಬರ್ನಲ್ಲಿ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ ನಲ್ಲಿ ನಟಿಯರು, ಯಾವ್ಯಾವ ನಟಿಯರು ಮಹಿಳಾ ಆಯೋಗದ ಸಭೆಗೆ ಬರ್ತಿದ್ದಾರೆ ಅನ್ನುವಂತಹ ಪ್ರಶ್ನೆ, ಯಾರ ವಿರುದ್ಧ ಏನ್ ಮಾಹಿತಿ ನೀಡ್ತಾರೆ ಸ್ಯಾಂಡಲ್ವುಡ್ ನಟಿಯರು ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಆ ಸಭೆಯಲ್ಲಿ ಯಾವ ಡೈರೆಕ್ಟರ್, ಯಾವ ಪ್ರೊಡ್ಯೂಸರ್, ಯಾವ ನಟನಿಂದ ಸಮಸ್ಯೆ ಆಗಿದೆ ಅನ್ನುವಂತಹ ಪ್ರಶ್ನೆ ಕೂಡ ಆ ಸಭೆಯಲ್ಲಿ ಮಾಡಲಾಗುತ್ತೆ. ಕಾಸ್ಟಿಂಗ್ ಕೌಚ್ ಅನುಭವವನ್ನ ಆಯೋಗದ ಮುಂದೆ ಹೇಳ್ತಾರಾ ನಟಿಯರು? ಫೈರ್ ಸಂಘಟನೆ ಸದಸ್ಯರ ಹೊರತು ಪಡಿಸಿ ಯಾರೆಲ್ಲ ಬರ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈಗ ಹೇಮಾ ಕಮಿಟಿ ಮಾದರಿಗೆ ಈಗಾಗಲೇ ಪರ ವಿರೋಧ ಚರ್ಚೆ ಆಗಿತ್ತು. ಕಮಿಟಿ ರಚನೆಗೆ ಕೆಲ ಸ್ಟಾರ್ಗಳು, ನಟಿಯರಿಂದ ವಿರೋಧ ಕೂಡ ಕೇಳಿ ಬಂದಿತ್ತು. ಸ್ಟಾರ್ಗಳ ವಿರೋಧದ ಮಧ್ಯೆ ಇವತ್ತು ಮೀಟಿಂಗ್ ನಡೀತಾ ಇದೆ. ಮೀಟಿಂಗ್ ನಲ್ಲಿ ಗೊತ್ತಾಗುತ್ತೆ ಏನಾಗುತ್ತೆ ಮುಂದೆ.